ಇಂದು ನಾವು ಬಾಂಬೆ ಕರ್ನಾಟಕದಲ್ಲಿ ಬೌದ್ಧರ ಕೇಂದ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಪೀಠಿಕೆ: ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಭಾರತದಲ್ಲಿ ಬೌದ್ಧ ಧರ್ಮದ ಬೆಳವಣಿಗೆಯನ್ನು ಕಾಣಬಹುದು. ಎರಡನೇದು ಟೈಟ್ಲು, ಭಾರತದಲ್ಲಿ ಬೌದ್ಧ ಧರ್ಮದ ಉದಯ ಹಾಕಬೇಕು. ಅದರ ಕೆಳಗಡೆ ಬೌದ್ಧ ಧರ್ಮದ ಉದಯದ ಕಾಲ ಕ್ರಿಸ್ತಪೂರ್ವ ಆರನೇ ಶತಮಾನ. ಬೌದ್ಧ ಧರ್ಮದ ಸ್ಥಾಪಕರು ಗೌತಮ ಬುದ್ಧ. ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಗೌತಮ ಬುದ್ಧನ ತಂದೆಯ ಹೆಸರು ಶುದ್ಧೋಧನ. ಗೌತಮ ಬುದ್ಧನ ತಾಯಿಯ ಹೆಸರು ಮಾಯಾದೇವಿ. ಗೌತಮ ಬುದ್ಧನು ಹುಟ್ಟಿದ ಸ್ಥಳ ಲುಂಬಿನಿವನ. ಬೌದ್ಧ ಧರ್ಮದ ಗ್ರಂಥಗಳು ತ್ರಿಪಿಟಕಗಳು. ಬುದ್ಧನು ಬಳಸಿದ ಭಾಷೆ ಪಾಳಿ ಭಾಷೆ. ನೆಕ್ಸ್ಟು ಟೈಟ್ಲು, ಬಾಂಬೆ ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಬೆಳವಣಿಗೆ. ಕ್ರಿಸ್ತಪೂರ್ವ ಮೂರು ಮತ್ತು ನಾಲ್ಕನೇ ಶತಮಾನದಲ್ಲಿ ಭಾರತದಲ್ಲಿ ಮೌರ್ಯರ ಆಳ್ವಿಕೆಯನ್ನು ನಾವು ಕಾಣಬಹುದು. ಮೌರ್ಯರ ಪ್ರಸಿದ್ಧ ದೊರೆಯಾದ ಅಶೋಕನ ಕಾಲದಲ್ಲಿ ಕರ್ನಾಟಕದ ಸುವರ್ಣಗಿರಿಯು ಆತನ ದಕ್ಷಿಣದ ಪ್ರಾಂತ್ಯವಾಗಿತ್ತು. ಅಶೋಕನು ಕಳಿಂಗ ಕದನದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಈ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಅನೇಕ ಧರ್ಮ ಮಹಾಮಾತ್ರರ ಸಂಘಗಳನ್ನು ರಚಿಸಿಕೊಂಡು ಆ ಮೂಲಕ ದೇಶ ಮತ್ತು ವಿದೇಶಗಳಿಗೆ ಧರ್ಮ ಮಾತ್ರರನ್ನು ಕಳಿಸುವ ಮೂಲಕ ಬೌದ್ಧ ಧರ್ಮದ ಪ್ರಚಾರವನ್ನು ಕೈಗೊಂಡನು. ಅಶೋಕನ ಕಾಲದಲ್ಲಿ ಕರ್ನಾಟಕದ ಸುವರ್ಣಗಿರಿಯು ಅಶೋಕನ ದಕ್ಷಿಣದ ಪ್ರಾಂತ್ಯವಾಗಿದ್ದರಿಂದ ಈ ದಕ್ಷಿಣ ಪ್ರಾಂತ್ಯಕ್ಕೂ ಕೂಡ ಅಶೋಕ ಅನೇಕ ಧರ್ಮ ಮಹಾಮಾತ್ರರನ್ನು ಕಳಿಸುತ್ತಾನೆ. ಬನವಾಸಿಗೆ ಮತ್ತು ಮಹಿಷಮಂಡಳಿಗೆ ಅನೇಕ ಧರ್ಮ ಮಹಾಮಾತ್ರರು ಬಂದು ಇಲ್ಲಿ ಬೌದ್ಧ ಧರ್ಮದ ಪ್ರಚಾರವನ್ನು ಕೈಗೊಳ್ಳುತ್ತಾರೆ. ಈ ಕಾರಣದಿಂದ ಬಾಂಬೆ ಕರ್ನಾಟಕದಲ್ಲಿ ಬೌದ್ಧ ಧರ್ಮದ ಪ್ರಚಾರವನ್ನು ಕಾಣಬಹುದು. ಜೊತೆಗೆ ಬೌದ್ಧರ ಪ್ರಮುಖ ಕೇಂದ್ರಗಳನ್ನು ನಾವು ಕಾಣಬಹುದು. ನೆಕ್ಸ್ಟು ಟೈಟ್ಲು, ಬಾಂಬೆ ಕರ್ನಾಟಕದಲ್ಲಿ ಬೌದ್ಧರ ಪ್ರಮುಖ ಕೇಂದ್ರಗಳು.
ಬಾಂಬೆ ಕರ್ನಾಟಕದಲ್ಲಿ ಬೌದ್ಧರ ಪ್ರಮುಖ ಕೇಂದ್ರಗಳೆಂದರೆ ಐಹೊಳೆ, ಬನವಾಸಿ, ಬಾದಾಮಿ, ಕೋಳಿವಾಡ ಮತ್ತು ಮುಂಡಗೋಡ. ಮೊದಲಿಗೆ ಐಹೊಳೆ, ಬ್ರಾಕೆಟ್ ಒಳಗ ಇದು ಬಾಗಲಕೋಟೆ ಡಿಸ್ಟಿಕ್ ಒಳಗಡೆ ಕಂಡುಬರುತ್ತೆ. ಬ್ರಾಕೆಟ್ ಒಳಗೆ ಏನಂತ ಹಾಕಬೇಕು? ಬಾಗಲಕೋಟೆ ಅಂತ ಹಾಕಬೇಕು. ಐಹೊಳೆ ಬಾಂಬೆ ಕರ್ನಾಟಕದ ಒಂದು ಬೌದ್ಧ ಕೇಂದ್ರವಾಗಿದ್ದು, ಇಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ನೂರು ಸಂಘರಾಮಗಳು, ಐದು ಸಾವಿರ ಬೌದ್ಧ ಮಹಾಮಾತ್ರರು ಇದ್ದರು ಎಂದು ಹುಯೆನ್ಸಾಂಗನು ತನ್ನ ಕೃತಿಯಲ್ಲಿ ತಿಳಿಸಿದ್ದಾನೆ. ಜೊತೆಗೆ ಬೌದ್ಧ ಧರ್ಮದ ಶಾಖೆಗಳಾದ ಹೀನಾಯಾನ ಮತ್ತು ಮಹಾಯಾನದ ಶಾಖೆಗಳೂ ಕೂಡ ಈ ಐಹೊಳೆಯಲ್ಲಿ ಇದ್ದವು ಎಂದು ಹುಯೆನ್ಸಾಂಗನು ತಿಳಿಸಿ ತಿಳಿಸಿರುತ್ತಾನೆ. ಇಲ್ಲಿ ಬುದ್ಧನ ಉಬ್ಬು ಶಿಲ್ಪಗಳು ಮತ್ತು ಬುದ್ಧನ ಗರ್ಭಗೃಹಗಳನ್ನು ನಾವು ಐಹೊಳೆಯಲ್ಲಿ ಕಾಣಬಹುದು. ಎರಡನೇದು ಬಾದಾಮಿ, ಬ್ರಾಕೆಟ್ ಒಳಗ ಬಾಗಲಕೋಟೆ ಅಂತ ಹಾಕಬೇಕು. ಬಾದಾಮಿಯು ಕೂಡ ಬಾಂಬೆ ಕರ್ನಾಟಕದ ಒಂದು ಬೌದ್ಧ ಕೇಂದ್ರವಾಗಿದ್ದು, ಪ್ರಾಚೀನ ಕಾಲದಲ್ಲಿ ವಾತಾಪಿ ಎಂದು ಹೆಸರಾಗಿತ್ತು. ಇಲ್ಲಿ ಎರಡನೆಯ ಗುಹೆಯಲ್ಲಿ ಬೋಧಿಸತ್ವದ ಪದ್ಮಾರ್ಪಣೆಯ ಶಿಲ್ಪವಿದ್ದು, ಇದು ಕರ್ನಾಟಕದ ಗುಹೆಯಲ್ಲಿಯೇ ಅತ್ಯಂತ ಪ್ರಾಚೀನವಾದದ್ದಾಗಿದೆ. ಇಲ್ಲಿ ಬುದ್ಧನ ಸುಂದರವಾದ ಉಬ್ಬು ಶಿಲ್ಪಗಳನ್ನು ಮತ್ತು ಮಹಾಯಾನ ಮತ್ತು ಹೀನಾಯಾನದ ಶಾಖೆಗಳು ಇದ್ದವು ಎಂದು ಹುಯೆನ್ಸಾಂಗನು ತಿಳಿಸಿರುತ್ತಾನೆ. ಬನವಾಸಿ, ಬ್ರಾಕೆಟ್ ಒಳಗ ಉತ್ತರ ಕನ್ನಡ. ಬನವಾಸಿಯು ಕೂಡ ಬಾಂಬೆ ಕರ್ನಾಟಕದ ಒಂದು ಬೌದ್ಧರ ಕೇಂದ್ರವಾಗಿದ್ದು, ಇಲ್ಲಿ ಅಶೋಕನ ಕಾಲದಲ್ಲಿ ಅನೇಕ ಬೌದ್ಧ ಸ್ತೂಪಗಳನ್ನು ರಚಿಸಿದರು. ಹುಯೆನ್ಸಾಂಗನು ಬನವಾಸಿಯಲ್ಲಿ ನೂರು ಸಂಘರಾಮಗಳು ಮತ್ತು ಹತ್ತು ಸಾವಿರ ಬೌದ್ಧ ಮಹಾಮಾತ್ರರು ಇದ್ದರು ಎಂದು ತಿಳಿಸಿದ್ದಾನೆ. ಕೋಳಿವಾಡ, ಬ್ರಾಕೆಟ್ ಒಳಗ ಗದಗ್. ಕೋಳಿವಾಡವು ಕೂಡ ಬಾಂಬೆ ಕರ್ನಾಟಕದ ಒಂದು ಬೌದ್ಧರ ಕೇಂದ್ರವಾಗಿದ್ದು, ಇಲ್ಲಿ ತಾರಾ ಭಗವತಿಯ ದೇವಾಲಯವಿದೆ ಹಾಗೂ ಸಾವಿರಾರು ಬೌದ್ಧ ಮಹಾಮಾತ್ರರು ಇದ್ದರು ಎಂದು ನಯಸೇನನ ಧರ್ಮಾಮೃತ ಕೃತಿಯಲ್ಲಿ ನಾವು ಕಾಣಬಹುದು.
ಮುಂಡಗೋಡ ಬ್ರಾಕೆಟ್ ಒಳಗ ಉತ್ತರ ಕನ್ನಡ ಜಿಲ್ಲೆ. ಮುಂಡಗೋಡವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ಬೌದ್ಧರ ಸ್ಥಳವಾಗಿದ್ದು, ಇಲ್ಲಿ ಬೌದ್ಧ ಮಹಾಮಾತ್ರರನ್ನು ಮತ್ತು ಬೌದ್ಧರ ದೇವಾಲಯಗಳನ್ನು ನಾವು ಕಾಣಬಹುದು. ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಅನೇಕ ಟಿಬೇಟಿಯನ್ನರಿಗೆ ಇಲ್ಲಿ ಆಶ್ರಯವನ್ನು ನೀಡಲಾಗಿದೆ. ಇದು ಬಾಂಬೆ ಕರ್ನಾಟಕದಲ್ಲಿ ಬೌದ್ಧರ ಕೇಂದ್ರಗಳ ಬಗ್ಗೆ ಮಾಹಿತಿಯಾಗಿದೆ..